Pratidina Devara Vaakya.
ಕೀರ್ತನೆಗಳು ನೂರ ಹತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ, ನಾನು ಭೂಲೋಕದಲ್ಲಿ ಪ್ರವಾಸಿಯಾಗಿದ್ದೇನೆ, ನಿನ್ನ ಆಜ್ಞೆಗಳನ್ನು ನನಗೆ ಮರೆಮಾಡಬೇಡ. ಈ ವಾಕ್ಯದಲ್ಲಿ ಕೀರ್ತನೆಗಾರನು ಭೂಲೋಕದಲ್ಲಿ ಪ್ರವಾಸಿಯಾಗಿದ್ದೇನೆಂಬುದನ್ನು ಅರಿತು ದೇವರ ಮುಂದೆ ಮಾಡಿದಂಥ ಪ್ರಾರ್ಥನೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ರೀತಿಯಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ, ದೇವರೇ, ನಾನು ಭೂಲೋಕದಲ್ಲಿ ಪ್ರವಾಸಿಯಾಗಿದ್ದೇನೆ, ನಿನ್ನ ಆಜ್ಞೆಗಳನ್ನು ನನಗೆ ಮರೆಮಾಡಬೇಡ ಎಂಬುದಾಗಿ. ದೇವರ ಆಜ್ಞೆಗಳು ಎಂಬುದಾಗಿ ಹೇಳುವಾಗ ನಾವು ಏನನ್ನ ಮಾಡಬೇಕು, ಏನನ್ನು ಮಾಡಬಾರದು, ಯಾವ ರೀತಿಯಾಗಿ ಜೀವಿಸಬೇಕು, ಯಾವ ರೀತಿಯಾಗಿ ಜೀವಿಸಬಾರದು, ಯಾವ ರೀತಿಯಾಗಿ ನಮ್ಮ ಜೀವನ ಶೈಲಿ ಇರಬೇಕು, ಯೋಚನೆಗಳಿರಬೇಕು, ಇದೆಲ್ಲವನ್ನು ಒಳಗೊಂಡದ್ದೇ ದೇವರ ಆಜ್ಞೆಗಳಾಗಿವೆ. ಆದ್ದರಿಂದ ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವಂಥವರ ಈ ಭೂಲೋಕದ ಪ್ರವಾಸದಲ್ಲಿ ಸರಿಯಾದಂಥ ಮಾರ್ಗದಲ್ಲಿ ನಡೆದು ಸೇರಬೇಕಾಗಿರುವಂಥ ನಿತ್ಯ ಜೀವವನ್ನ, ಪರಲೋಕ ರಾಜ್ಯವನ್ನ ಸೇರುವುದಕ್ಕೆ ಸಾಧ್ಯ. ದೇವರ ಆಜ್ಞೆಗಳನ್ನು ಅನುಸರಿಸದೆ, ದೇವರ ಆಲೋಚನೆಗಳನ್ನ ಕೇಳದೆ, ದೇವರು ಹೇಳಿದಂಥ ಮಾರ್ಗದಲ್ಲಿ ನಡೆಯದೇ ಇರುವಂಥವರು ಪರಲೋಕ ರಾಜ್ಯದ ಹತ್ತಿರಕ್ಕೂ ಕೂಡ ಹೋಗುವುದಕ್ಕೆ ಸಾಧ್ಯವಿಲ್ಲ. ಅವರ ಪ್ರವಾಸವು ಮುಗಿದಾಗ ಅವರು ಎಲ್ಲಿಗೆ ತಲುಪಬೇಕೆಂಬುದಾಗಿ ಇದ್ದರೂ ಅಲ್ಲಿಗೆ ತಲುಪಲಾಗದೆ ಇನ್ನೊಂದು ಸ್ಥಳಕ್ಕೆ ಅಥವಾ ಸೈತಾನನ ಜೊತೆಯಲ್ಲಿ ನರಕಕ್ಕೆ ಬೀಳುವುದಕ್ಕೆ ಸಿದ್ಧರಾಗಿ ಬಿಡುತ್ತಾರೆ. ಆದ್ದರಿಂದ ದೇವರ ಆಜ್ಞೆಗಳನ್ನು ಅನುಸರಿಸಿ ಅದನ್ನು ಕೈಗೊಂಡು ಪ್ರವಾಸಿಗಳಾಗಿರುವಂಥ ನಾವು ಈ ಭೂಲೋಕದಲ್ಲಿ ಜೀವಿಸುವಂಥದ್ದು ಬಹಳ ಬಹಳ ಅವಶ್ಯವಾದದ್ದು. ಅನೇಕ ಬಾರಿ ಅನೇಕರ ಆಲೋಚನೆಗಳು ಹೇಗೆಂದರೆ, ದೇವರಿಗಿಂತ ಹೆಚ್ಚಾಗಿ ಈ ಲೋಕ ಹೇಗೆಂಬುದಾಗಿ ನಮಗೆ ಗೊತ್ತು. ದೇವರು ಪರಲೋಕದಲ್ಲಿ ಇದ್ದಾರೆ, ನಾವು ತಾನೇ ಇಲ್ಲಿ ಇರುವುದು, ಹೇಗೆ ಬದುಕಬೇಕು, ಯಾವ ಮಾರ್ಗದಲ್ಲಿ ಹೋಗಬೇಕು, ಯಾವುದು ಸರಿ ತಪ್ಪೆಂಬುದು ನಮಗೆ ಚೆನ್ನಾಗಿ ಗೊತ್ತೆಂಬುದಾಗಿ ಅಂದುಕೊಂಡು ತಾವು ಅಂದುಕೊಂಡದ್ದೇ ಸರಿ ಎಂಬುದಾಗಿ, ನೀತಿ ಎಂಬುದಾಗಿ ಆಲೋಚಿಸಿ ಜೀವಿಸುತ್ತಾ ಇರುತ್ತಾರೆ. ಆದ್ದರಿಂದಲೇ ಅನೇಕರು ವಾಕ್ಯದಲ್ಲಿ ತಪ್ಪೆಂದು ಹೇಳಿದರೂ ಕೂಡ, ಏ ಯಾರು ತಪ್ಪು ಮಾಡದೇ ಇದ್ದಾರೆ, ಯಾರು ಸರಿ ಇದ್ದಾರೆ ಎಂಬುದಾಗಿ ಮತ್ತೊಬ್ಬರನ್ನ ದೂರಿಕೊಂಡು ತಾವು ಅದೇ ತಪ್ಪಿನಲ್ಲೇ ಮುಂದುವರಿಯುತ್ತಾ ಇರುತ್ತಾರೆ. ಅಂದ್ರೆ ದೇವರ ವಾಕ್ಯಗಳನ್ನ ಓದಿ ಅದನ್ನ ಕೈಗೊಂಡು ನಡೆಯುವಂತ ಅನುಭವ ಅನೇಕರಲ್ಲಿ ಇಲ್ಲ. ಈ ರೀತಿಯಾಗಿ ಜೀವಿಸುವಂತವರ ಅಂತ್ಯವು ನಾಶನವೇ ಆಗಿದೆ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರಿ. ಸರ್ವವನ್ನು ತಿಳಿದಿರುವಂತ ದೇವರು, ಅಖಿಲ ಚರಾಚರಗಳನ್ನು ಉಂಟು ಮಾಡಿದಂಥ ದೇವರು, ಆದಿಯಿಂದಲೇ ಅಂತ್ಯವನ್ನ ಅರಿತ ಆತನು ಆಜ್ಞೆಗಳನ್ನು ಕೊಟ್ಟು, ಕಟ್ಟಲೆಗಳನ್ನು ಕೊಟ್ಟು, ನಿಮಗೆ ನಡೆಯಬೇಕಂತ ಆಲೋಚನೆಗಳನ್ನು ಕೊಟ್ಟು ನಡೆಸುತ್ತಾ ಇರುವಾಗ ಅದಕ್ಕೆ ಪೂರ್ಣವಾಗಿ ವಿಧೇಯರಾಗಿ, ದೇವರೇ ನನಗೆ ಏನೂ ಕೂಡ ತಿಳಿಯದು, ನೀನೇ ನನ್ನ ಮಾರ್ಗದರ್ಶಿಯಾಗಿದ್ದೀಯಾ, ಈ ಪ್ರವಾಸದಲ್ಲಿ ಹೇಗೆ ಮುಂದುವರಿಯಬೇಕೆಂಬುದನ್ನು ನೀನು ನನಗೆ ಕಲಿಸು, ನನ್ನ ಶಾಶ್ವತ ನಿವಾಸವಾಗಿರುವಂತಹ ಪರಲೋಕಕ್ಕೆ ನನ್ನನ್ನು ಸೇರಿಸು ಎಂಬುದಾಗಿ ಸಮರ್ಪಿಸುವುದಾದರೆ ಕರ್ತನ ನಂಬಿಗಸ್ತ ಕರಗಳು ನಿಮ್ಮನ್ನು ಹಿಡಿದು ಈ ದಿವಸಗಳಲ್ಲಿ ಮುನ್ನಡೆಸಲಿದೆ. ಯಾವ ಸೈತಾನನ ಉರುಳುಗಳು, ಪಾಪದ ಹೋರಾಟಗಳು, ಶೋಧನೆಗಳು ನಿಮ್ಮನ್ನು ಬಾಧಿಸಿ ನಾಶ ಮಾಡದೇ ಇರುವಂತೆ ಕರ್ತನೆ ಕಾದು ಮುನ್ನಡೆಸುತ್ತಾನೆ. ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಈ ಭೂಲೋಕದ ಪ್ರವಾಸವು ನಿಮಗೆ ಸುಖಕರವಾಗಿ, ಸಮಾಧಾನಕರವಾಗಿ ಇರುತ್ತದೆ. ಹಾಗೆ ನೀವು ತಲುಪುವಂಥ ಸ್ಥಳ ದೇವರ ಸಾನ್ನಿಧ್ಯವಾಗಿ, ನಿತ್ಯ ಜೀವವಾಗಿ ಇರಲಿದೆ. ಆ ರೀತಿಗೆ ನಮ್ಮನ್ನು ನಡೆಸುವಂಥ ಕರ್ತನ ಕರೆಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಕೀರ್ತನೆಗಾರನು ಪ್ರಾರ್ಥಿಸಿದಂತೆ ನಾವು ಕೂಡ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ದೇವರೇ, ನಾವು ಈ ಭೂಲೋಕದಲ್ಲಿ ಅಪ್ಪ ಪ್ರವಾಸಿಗಳಾಗಿದ್ದೇವೆ. ನಿನ್ನ ಆಜ್ಞೆಗಳನ್ನು ನಮಗೆ ಮರೆ ಮಾಡಬೇಡ, ಅದನ್ನು ತಿಳಿಯಪಡಿಸು, ಬಹಿರಂಗಪಡಿಸು. ಏನ್ ಮಾಡಬೇಕು, ಹೇಗೆ ಮುಂದೆ ಸಾಗಬೇಕು, ಹೇಗೆ ಆಲೋಚನೆಗಳಿರಬೇಕು, ಜೀವನ ಶೈಲಿ ಇರಬೇಕು, ತೀರ್ಮಾನಗಳಿರಬೇಕು, ಪ್ರತಿಯೊಂದೊಂದನ್ನು ಅಪ್ಪ ನಮಗೆ ಬಹಿರಂಗಪಡಿಸು. ನಿನ್ನ ಆತ್ಮನ ಮೂಲಕ ಅಪ್ಪ ನಮ್ಮನ್ನ ನಡೆಸು ಕರ್ತನೆ. ನಿನ್ನ ಆಲೋಚನೆಗಳನ್ನ ಕೊಟ್ಟು ಅಪ್ಪ ವಿಶೇಷ ರೀತಿಯಲ್ಲಿ ಆಶೀರ್ವದಿಸಿ ಮುನ್ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನನ್ನನ್ನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬರ ಜೀವಿತವೂ ಕೂಡ ಎಲ್ಲಿಯೂ ಕೂಡ ದಾರಿ ತಪ್ಪಿ ಹೋಗದೆ ಸೇರಬೇಕಾಗಿರುವಂತಹ ನಿತ್ಯ ಜೀವದ ಮಾರ್ಗದಲ್ಲಿ ಮುನ್ನಡೆದು ನಿನ್ನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡಿ ಶಾಶ್ವತವಾದಂಥ ಪರಲೋಕ ರಾಜ್ಯವನ್ನ ಸೇರುವಂತೆ ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ಸೈತಾನ್ನ ಸಕಲ ಆಲೋಚನೆಗಳು, ಅವನ ಕುಯುಕ್ತಿಗಳು ಲಯವಾಗಿ ಅವನ ಕ್ರಿಯೆಗಳು ಜೀವಿತದಲ್ಲಿ ಒಂದೂ ಕೂಡ ಫಲಿಸದೇ ಇರಲಿ, ಕುಟುಂಬದಲ್ಲಿ ಒಂದೂ ಕೂಡ ಫಲಿಸದೇ ಇರಲಿ. ಯೇಸುವಿನ ಸುರಕ್ಷತೆಯಲ್ಲಿ ಜೀವಿತಗಳನ್ನು ಮರೆ ಮಾಡಿ ನಡೆಸುವಂತ ದೇವರೇ ಅಪ್ಪ, ನಿನ್ನ ಪ್ರೀತಿಗಾಗಿ ಕೃಪೆಗಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.